ಹಾಯ್, ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಅಲ್ಲಿ ಇಲ್ಲಿ ಓಡಾಡೋದು, ಅದೇ ವಿಡಿಯೋ ಮಾಡ್ತಾ ಇರ್ತೀನಿ. ಬಟ್ ಇವತ್ತು ಒಂದು ಸೂಪರಾಗಿರುವಂಥದ್ದು ಮಧ್ಯಾಹ್ನದ ಊಟಕ್ಕೆ, ಯಾವುದು ಇದು ಪಾಲಕ್ ಸೊಪ್ಪು ಹಾಕಿ ಮೊಸರನ್ನ ಹಾಕಿ ಯಾವ ಥರ ಗ್ರೇವಿ ಮಾಡ್ಕೊಬೋದು ಅಂತ ಹೇಳ್ತೀನಿ. ಸೂಪರಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ಪರೋಟಕ್ಕೆ, ಎಲ್ಲ ಎಲ್ಲ ಇದಕ್ಕೂ ಕಾಂಬಿನೇಷನ್ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಟ್ರೈ ಮಾಡಿದ್ದೀನಿ, ನಾನು ಟ್ರೈ ಮಾಡಿದ್ದೀನಿ. ಮೆಂತ್ಯ ಸೊಪ್ಪಲ್ಲಿ ಟ್ರೈ ಮಾಡಿದ್ದೀನಿ, ಹಾಗೆ ಪಾಲಕ್ ಸೊಪ್ಪಲ್ಲಿ ಟ್ರೈ ಮಾಡಿದ್ದೀನಿ. ಅವಾಗೆಲ್ಲ ದಂಟಿನ ಸೊಪ್ಪು, ಹಾಗೆ ಅದೇನಪ್ಪ ಅದು ಅಣ್ಣೆ ಸೊಪ್ಪು ಅಂತ ಸಿಗುತ್ತೆ, ಹೊಲಗಳಲ್ಲಿ ಸಿಗುವಂಥದ್ದು. ಅದನ್ನು ಬಳಸ್ಕೊಂಡು ಮಜ್ಜಿಗೆ ಸಾರು, ಮೊಸರು ಸಾರು ಈ ಥರ ಎಲ್ಲ ಅಂತ ಮಾಡ್ಕೊತಿದ್ರು. ಇವತ್ತೊಂದು ಸೂಪರ್ ಆಗಿರೋವಂಥ 5-5 ನಿಮಿಷದಲ್ಲಿ ರೆಡಿ ಮಾಡ್ಕೊಂಬಿಡ್ಬೋದು. ಸೊಪ್ಪೊಂದು ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡ್ರೆ 5-5 ನಿಮಿಷನೂ ಬೇಕಾಗಲ್ಲ, 2-3 ನಿಮಿಷ ಸಾಕು ನಿಮಗೆ. ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಫಸ್ಟು ಸ್ಟವ್ನೇ ಹಚ್ಕೊಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಫಸ್ಟು ಸ್ಟವ್ನ ಹಚ್ಕೊಳ್ಳಿ. ಇದು ಕಾದ್ಮೇಲೆ ಎಣ್ಣೆನ ಹಾಕ್ಕೊಬೇಕು. ಹಿಂದೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ಸಾಸಿವೆನಾರು ಜೊತೆಗೆ ಹಾಕೋಣ. ಸ್ವಲ್ಪ ಸಾಸಿವೆ, ಸ್ವಲ್ಪ ಸಿಡಿಲಿ. ಸ್ವಲ್ಪ ಸಿಡಿದ ಮೇಲೆ ಅದು ಸ್ವಲ್ಪ ಇವಾಗ ಜೀರಿಗೆನ ಕೂಡ ಸೇರಿಸ್ಕೊಂಬಿಡ್ತೀನಿ ಹಂಗೇನೆ. ಒಂದೇ ಒಂದು ನಿಮ್ಗೇನಂದರೆ ಪಾಲಕ್ ಸೊಪ್ಪು ಐರನ್ನು ಇದ್ದಿರೋದ್ರಿಂದ ನಿಮಗೆ ಯಾರು ಬೇಕಾದ್ರೂ ತಿನ್ಬೋದು. ಪ್ರೆಗ್ನೆಂಟ್ ಹೆಣ್ಮಕ್ಳಾಗಲಿ, ಬ್ಲಡ್ ಕಡಿಮೆ ಇರೋರಾಗಲಿ, ಯಾವುದೇ ಥರದವ್ರು ಕೂಡ ಇದನ್ನು ತಿಂತಾ ಬಂದರೆ ನಿಮಗೆ ಬ್ಲಡ್ ಕೂಡ ಇಂಪ್ರೂವ್ ಆಗುತ್ತೆ. ಹಾಗೆ ಮಕ್ಕಳು ಕೂಡ ಬುದ್ಧಿಶಕ್ತಿ ಇಲ್ಲ ಅಂತಾರಲ್ಲ, ಅಂಥವ್ರಿಗೂ ಕೂಡ ತುಂಬಾ ಒಳ್ಳೆಯದು. ಈ ಕಡೆ ತೋರಿಸಮ್ಮ, ಬರೀ ಬಾಂಡಿನೇ ತೋರಿಸಿದ್ಯಾ, ಫೇಸ್ ತೋರಿಸು. ಈಗ ಕಾಣ್ತಾ ಇದ್ದೀನಿ ಅಂತ ಅನ್ಕೊತೀನಿ, ದೂರದಿಂದನೇ ಹೇಳ್ಬಿಡ್ತೀನಿ. ಯಾವಾಗಲೂ ಒಂದೇ ಥರ ವಿಡಿಯೋ ಮಾಡ್ತಾ ಇದ್ರೆ ನಿಮಗೂ ಬೇಜಾರಾಗ್ಬಿಡುತ್ತಲ್ವ, ಹಂಗಾಗಿ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಅಂಥದ್ದನ್ನ ಮಾಡೋಣ ಅಂತ. ಸಿಡಿತಾಯ್ತಲ್ಲ, ಇವಾಗ ಪಾಲಕ್ ಸೊಪ್ಪು ಸ್ವಲ್ಪ ಮುಖ ದೂರ ಇಟ್ಕೊಂಡು ಹಾಕೊಳ್ಳಿ, ಯಾಕಂದರೆ ಮಿಕ್ಸ್ ಆಗ್ಬಿಟ್ಟು ಏನಾದ್ರು ಮುಖಕ್ಕೆ ಸಿಡಿದ್ರೆ ತಪ್ಪಂತ ಎಣ್ಣೆ ಬೇರೆ ಅದು ಫ್ರೈ ಆಗ್ತಾ ಇರುತ್ತಲ್ಲ.
ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಬಟ್ಟೆ ಹೋಯ್ತು, ಬಟ್ಟೆ. ನಂಗಂತೂ ಈ ವೇಸ್ಟ್ ಬಟ್ಟೆಗಳು ಇರ್ತಾವಲ್ಲ, ಅದನ್ನೆಲ್ಲ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ನೋಡ್ರಿ, ಈ ಕಾಟನ್ ಪ್ಯಾಂಟ್ಗಳು ಇರ್ತಾವ, ಕಾಟನ್ ಯಾವುದೇ ಆಗಲಿ ಯೂಸ್ ಮಾಡಿ ನಾವು ಬಿಟ್ಟಿರೋಂಥದ್ದು ಏನಿರುತ್ತೋ ನಾನು ಹಿಂಗೆ ಕೈ ಹಿಡಿಯೋಕ್ಕೆ, ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಇಕ್ಕೊಂಡ್ಬಿಡ್ತೀನಿ. ಯಾಕೆ ವೇಸ್ಟ್ ಮಾಡೋದು ಅಂತ. ಸ್ವಲ್ಪ ಅರ್ಶಿನದ ಪೌಡರು, ಸೊಪ್ಪು ಮಕ್ಕಳು ಆಲ್ಮೋಸ್ಟು ಕೆಲವು ಮಕ್ಕಳು ಸೊಪ್ಪು ಅಂದ್ರೆ ಇಷ್ಟಪಡಲ್ಲ. ಈ ಥರ ಮೊಸರು ಸಾರು ಅದು ಇದು ಮಾಡಿಕೊಟ್ಟಾಗ ಕೆಲವು ಮಕ್ಕಳು ಮೊಸರು ಅಂದರೆ ಇಷ್ಟಪಡ್ತಾರಲ್ವ, ಅಂಥವ್ರಿಗೆ ಇಷ್ಟ ಆಗುತ್ತೆ. ಏನಿಲ್ಲ, ತುಂಬ ಅಂದರೆ ತುಂಬಾ ಸಿಂಪಲ್ ಇದು ಮಾಡೋಕ್ಕೆ. ಈಗಿದು ಫ್ರೈ ಆಯಿತು, ಕಾಣ್ತಾ ಇರ್ಬೋದು. ಈಗ ಈ ಟೈಮಲ್ಲಿ ನಾನು ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಹಾಕ್ಕೊತೀನಿ, ಯಾಕೆಂದರೆ ಖಾರ ಬೇಕಲ್ವ. ಈಗ ಈ ಕೈ ಹಿಡಿಯೋಕ್ಕೆ ಬಟ್ಟೆ ಆದರೆ ಬೆಟರು. ಬೇರೆ ಥರದ್ದು ಇದು ಏನೋ ಬರ್ತೈತಲ್ಲ, ಇದು ಬರುತ್ತೆ, ಇದು ನಾನು ಯೂಸ್ ಮಾಡಲ್ಲ, ನನ್ನ ಮಗಳು ಯೂಸ್ ಮಾಡ್ತಾಳೆ. ಬೈ ಮಿಸ್ ಆಗಿ ಏನಾದ್ರು ಹಿಂಗೆ ಹಿಡ್ಕೊಂಡಿರೋರೆ ನನ್ ತಪ್ಪಂತ ಬಿತ್ತು ಅಂದರೆ ಮೈ ಮೇಲೆಲ್ಲ ಬೀಳುತ್ತೆ ಅಂತ ಯಾವುದೇ ಕಾರಣಕ್ಕೂ ಇದನ್ನು ಬಳಸಲ್ಲ ನಾನು. ಅದನ್ನು ಇಟ್ಟಿದ್ದೀನಿ, ಬಟ್ ನನಗೆ ಆರಾಮ್ ಅನ್ಸೋದು ಇದೆ. ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈಗ ಅದ್ರ ಜೊತೆಗೆ ಉಪ್ಪು. ನಾನು ಯಾವುದು ಸ್ಪೂನಲ್ಲಿ ಏನು ಬಳಸಲ್ಲ, ಯಾಕೆಂದರೆ ಅಂದಾಜು ಗೊತ್ತಾಗ್ಬಿಡುತ್ತೆ ಕಣ್ಣಂತೆ. ನಾನು ತುಂಬ ಚಿಕ್ಕ ವಯಸ್ಸಿಂದ, ಅಂದರೆ ಚಿಕ್ಕ ವಯಸ್ಸಿಂದ ಅಂತಂದರೆ ಒಂದು 6ನೇ ಕ್ಲಾಸು ಅವಾಗ್ಲಿಂದಲೂ ಸ್ವಲ್ಪ ಅಡುಗೆ ಬಗ್ಗೆ ಕಾಳಜಿ ಇದ್ದಿದ್ರಿಂದ ಅಡುಗೆನ ಸೂಪರಾಗಿ ಮಾಡಿಬಿಡ್ತೀನಿ. ಕಣ್ಣಳತೆ ನೋಡಿಬಿಟ್ರೆ ಗೊತ್ತಾಗ್ಬಿಡುತ್ತೆ ಎಷ್ಟು ಜನಕ್ಕೆ ಅಡುಗೆ ಮಾಡ್ಬೋದು, ಹೆಂಗಿರುತ್ತೆ, ಏನು ಮಾಡಿದ್ರೆ ಇದಾಗುತ್ತೆ ಅನ್ನೋದು ಕೂಡ ಅಂದಾಜು ಗೊತ್ತಾಗ್ಬಿಡುತ್ತೆ ನನಗೆ. ಈಗ ಇದು ರೆಡಿ ಆಯಿತು. ಇವಾಗ ನಾನೇನು ಮಾಡ್ತೀನಿ, ಸೊಪ್ಪು ಬೆಂದೈತೆ, ಅದರಲ್ಲಿರೋ ನೀರಿನ ಅಂಶ ಎಲ್ಲ ನೀಟಾಗಿ ಬಿಟ್ಕೊಂಡೈತೆ. ಈಗ ಇದನ್ನ ನೀಟಾಗಿ ಏನು ಮಾಡಬೇಕು, ಸಿಮ್ಮಲ್ಲಿ ಇಟ್ಬಿಟ್ಟು ಈ ಮೊಸರು ಶೇಕ್ it Pushpavati ಅಂತ ಆಡಿಸಿ ಹಿಂಗೆ ಚೆನ್ನಾಗಿ ಪುಷ್ಪವತಿ ಚೆನ್ನಾಗಿ ಶೇಕ್ ಮಾಡಿ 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 ಈಗ ಕಟ್ ಮಾಡ್ಕೊಂಡ್ಬಿಡ್ತೀನಿ.
ಕಟ್ ಮಾಡಿಕೊಂಡು ಸಿಮ್ಮಲ್ಲೇ ಇಟ್ಕೊಬೇಕು ಯಾವತ್ತೂ. ಸಿಮ್ಮಲ್ಲಿ ಇಟ್ಕೊಂಡ್ರೇನೆ ಇದಾಗೋದು. ಈಗ ಆಹಾ, ಹೆಂಗೆ ಸೂಪರಾಗಿ ಕಾಣಿಸ್ತಾ ಐತೆ ಕಲರ್ ಅಂದರೆ, ಸ್ವಲ್ಪ ಹತ್ರ ಬಂದು ತೋರ್ಸಮ್ಮ ಸಾರು ಹೆಂಗೆ ಕಾಣ್ತಾ ಐತೆ ಅಂತ. Wow, just looking like a wow ಅನ್ನಂಗೈತೆ ಇದು ಸಾರು, ಸೂಪರ್. ಸ್ವಲ್ಪ ಅದಕ್ಕೆ ಮೊಸರು ಪ್ಯಾಕೆಟ್ನ ಯಾಕೆ ವೇಸ್ಟ್ ಮಾಡೋದು, ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ಹಿಂಗೆ ಮಾಡಿಕೊಂಡು ಹಾಕ್ಕೊಂಬಿಡೋಣ, ಸಾಕು. ಇಷ್ಟೇ. ಸೊಪ್ಪಿಗೆ ಸೊಪ್ಪು ತಿನ್ಬೋದು ನಾವು. ಇದರಲ್ಲೆಲ್ಲನೂ ನಿಮಗೆ ಮಸ್ತಾಗಿ ಸಿಗುತ್ತೆ ಐರನ್ನು, ಹಾಗೆ ಇದರಲ್ಲಿ ನಮಗೆ ಗುಡ್ ಕೊಲೆಸ್ಟ್ರಾಲು ಏನಿದೆ ನಮಗೆ ಮಧ್ಯಾಹ್ನದ ಊಟಕ್ಕೆ ಇಷ್ಟಿದ್ರೆ ಸಾಕಲ್ವ? ಸೂಪರಾಗಿ ರೆಡಿ ಆಯಿತು. ಈಗ ಇದ್ರ ಜೊತೆಗೆ ನಾನು ಮುದ್ದೆ ಮಾಡ್ಕೊಂಡಂತೂ ಬ್ಯಾಟಿಂಗ್ ಆಡೋದೇ ಕೆಲಸ ಈಗ. ಅಷ್ಟೇ, ಈ ಸಾರು ಕತೆ ಮುಗೀತು. ಇವಾಗ ಇದಕ್ಕೆ ಸೂಪರಾಗಿ ಮುದ್ದೆ ಮಾಡಿಕೊಂಡು, ತೆಳ್ಳಗೆ ಚಳಿ ಬೇರೆ ಐತಲ್ವ, ಮುದ್ದೆ ಮಾಡ್ಕೊಂಡು ಊಟ ಮಾಡಿಬಿಟ್ರೆ ಮಸ್ತಾಗಿರುತ್ತೆ ಇದಕ್ಕೆ. ಇದ್ರ ಜೊತೆ ಒಂದು ಪಲ್ಯ ಇದ್ದಿದ್ರೆ ಚೆನ್ನಾಗಿರೋದು. ನೋ ಪ್ರಾಬ್ಲಮ್, ಪಲ್ಯ ಇಲ್ಲ ಅಂದ್ರೂ ಪರವಾಗಿಲ್ಲ, ಇದರಲ್ಲಿ ಸೊಪ್ಪಿದೆಯಲ್ವಾ, ಪರವಾಗಿಲ್ಲ, ನಡೆಯುತ್ತೆ. ಇದನ್ನು ಇವಾಗೆಲ್ಲ ಕ್ಲೀನಾಗಿ ಎತ್ತಿಕೊಂಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಆಯಿತು. ಇಲ್ಲಿಗೆ ನಾನು ಊಟ ಮಾಡ್ತೀನಿ. ನನಗಂತೂ ಹೊಟ್ಟೆ ಹಸಿವಾಗ್ತಾ ಇದೆ. ನೀವು ಕೂಡ ಊಟ ಮಾಡಿ, ಈ ಥರ ಮಾಡ್ಕೊತೀನಿ, ಹೆಲ್ದಿ ಆಗಿರುವಂಥ ಫುಡ್ ಇದು ಅಂತ ಹೇಳ್ತಾ ಇಲ್ಲಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದೆ ಯಾವ್ದಾದ್ರು ಯೂಸ್ ಆಗುವಂಥ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.